ನಮ್ಮ ಸಿನಿಮಾ ಬಗ್ಗೆ ಹೇಳ್ಬೇಕು ಅಂದ್ರೆ ಮೊದ್ಲಿಗೆ ನಮ್ಮ ನಾವೆಲ್ಲ ಸ್ವಲ್ಪ ಈಗ ಗೊತ್ತಿರ್ಬೇಕು, ಸ್ವಲ್ಪ ಸಿನಿಮಾ ಬೇರೆ ಬೇರೆ ಅನೌನ್ಸ್ ಆಗಿರೋದ್ರಿಂದ ನಾವು ನಿರ್ಮಾಪಕರು ಅನ್ನೋಕ್ಕಿಂತ ನಮ್ಮ ಭಟ್ರು ಸರ್ ಸ್ಟೈಲಲ್ಲಿ ಇಡ್ಲಿದಾತರಿಗೆ ಮೊದ್ಲಿಗೆ ಧನ್ಯವಾದಗಳು, ಜಗದೀಶ್ ಸರ್ಗೆ ಮತ್ತೆ ನಟರಾಜ್ ಸರ್ಗೆ. ಹಾಗೆ ನಮ್ಮನ್ನ ಈ ತರ ತೋರಿಸ್ಬೇಕು ಅಂತ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಶ್ರೀನಿವಾಸ್ ಅವರು ನನ್ನೇ ಒಂದ್ ಸೆಲೆಕ್ಟ್ ಮಾಡಿ ಈ ತರ ಹೀರೋ ಒಂದ್ ಚೆನ್ನಾಗಿ ಮಾಡ್ತಾನೆ, ಈ ತರ ಕುರಿ ಫಾರಂ ಹಳ್ಳಿ ಬ್ಯಾಕ್ ಗ್ರೌಂಡ್ ಆದ್ರೆ Manu ಚೆನ್ನಾಗ್ ಮಾಡ್ತಾನೆ ಅಂತ ನನ್ನ ಸೆಲೆಕ್ಟ್ ಮಾಡಿದ್ಕೆ ಮೂರ್ ಜನಕ್ಕೂ ಧನ್ಯವಾದಗಳು. ಹಂಗೆ ನಮ್ಮ ಬಾಯಿನ ಡೈಲಾಗು ತುಂಬಾ ಚೆನ್ನಾಗಿ ಬಂದಿದೆ, ಆ ರೀತಿ ಬಂದಿದೆ, ಈ ರೀತಿ ಬಂದ್ರೆ ನಮ್ಮ ಸೀನು ಸರ್ ಮತ್ತೆ ನಮ್ಮ ರಾಜೇಶ್ ಸಾಲುಂಡಿ ಅವ್ರು ಬಂದಿಲ್ಲ, ಆ, ಅವರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ನಮ್ಮ ಡಿ ಒ ಪಿ ರಾಕೇಶ್ ಸರ್ಗೂ ಕೂಡ ಧನ್ಯವಾದಗಳು. ವಿಷಯ ಬಂದ್ಬಿಟ್ರೆ ನಾವು KedarnathKuriFarm ಅಂದ್ರೆ ನನಗೆ ಇದೇ ನನಗೆ ಮೊದಲನೇ ಮೂವಿ ಸ್ಟಾರ್ಟಿಂಗ್. ಆಗಿನ ನಾವು ಕಾಮಿಡಿ ಕಿಲಾಡಿಗಳೆಲ್ಲ ಮುಗಿಸಿ ಸ್ಟಾರ್ಟ್ ಮಾಡ್ಬೇಕು ಮಾಡ್ಬೇಕು ಅಂತ ತುಂಬಾ ಬ್ರೇಕ್ ತಗೊಂಡು ಒಂದೇ ಹಿಂಗ್ ಹೋಗಿ ಹಿಂಗ್ ಬಂದು ಪಟ್ ಅಂತ ಪ್ರೊಡ್ಯೂಸ್ ಮಾಡಕ್ ಒಪ್ಕೊಂಡ್ರು. ಇಮಿಡಿಯೇಟ್ಲಿ ಶೂಟಿಂಗ್ ಸ್ಟಾರ್ಟ್ ಆಯ್ತು. ಪಟ್ ಅಂತ ಮುಗ್ದಿದ್ದು ಗೊತ್ತಾಗಿಲ್ಲ, ಹೆಂಗಾಯ್ತು ಅನ್ನೋದು ಗೊತ್ತಿಲ್ಲ. ಟ್ರೈಲರು, ಟೀಸರು, ಸಾಂಗ್ ಎಲ್ಲ ಹೆಂಗಾಯ್ತು ಅಂತ ನಿಮಗೆ ನೋಡಿದ್ರ ಅದು ನೀವ್ ಹೇಳ್ಬೇಕು, ನಾವ್ ಹೇಳಕ್ಕಾಗಲ್ಲ ಅದನ್ನ. ನಮಗಂತೂ ತುಂಬಾ ಖುಷಿ ಇದೆ, ತುಂಬಾ ಚೆನ್ನಾಗಿ ಮಾಡಿದೀವಿ. ಏನೋ ಒಂದು ಬೇರೆ ವಿಭಿನ್ನವಾಗಿ ಏನೋ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಒಂದು ಚೆನ್ನಾಗಿ ಮಾಡಿದೀವಿ. ಫುಲ್ ಕಾಮಿಡಿ ಇದೆ, ಸ್ವಲ್ಪ ಎಮೋಷನಲ್ ಇದೆ, ಎಲ್ಲ ಮಿಕ್ಸ್ ಒಂಥರ ಒಂದು ಹಬ್ಬದ ಊಟ. ಆಗಸ್ಟ್ ಮೂವತ್ತಕ್ಕೆ ಏನಿದೆ ಈ ತಿಂಗಳು ರಿಲೀಸ್ ಆಗ್ತದೆ. ಅವತ್ತೊಂದು ಸ್ವಲ್ಪ ಕನ್ನಡಿಗರಿಗೆ ಒಂದು ಹಬ್ಬದ ಊಟ, ಒಂದು ನಗುವ ಸಿನಿಮಾ, ತುಂಬಾ ಎಂಜಾಯ್ ಮಾಡ್ಕೊಂಡು ಆಚೆ ಬರ್ತಾರೆ ಅಂತ ಹೇಳ್ತೀನಿ.